ಅರ್ಜುನ್ ಜನ್ಯ ಅವರು ಬರೀ ಮ್ಯೂಸಿಕ್ ಮಾಡ್ಲಿ, ಈ ತರ ಮೂವಿ ಎಲ್ಲ ಮಾಡಿ.
ಸೂಪರ್ ಆಗಿದೆ ಅಣ್ಣ, ಒಳ್ಳೆ ಮಸೆ ಮೆಸೇಜು. ಎಲ್ಲಾ ಹುಡುಗರು ಬಂದು ನೋಡ್ಬೇಕು. ಹೆಂಗಂದ್ರೆ ಹೆಲ್ಮೆಟ್ ಎಂತ ಯೂಸ್ ಮಾಡ್ಬೇಕು, ಹೆಲ್ಮೆಟ್ ಇಲ್ದ್ರೆ ಎಷ್ಟೋ ಜನ.
Twist ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಸೂಪರ್ ಆಗಿದೆ, ಎಲ್ಲ ಬಂದ್ ನೋಡಿ.
ಪಕ್ಕಾ ಹಂಡ್ರೆಡ್ ಡೇಸ್.
ಸೂಪರ್ ಸೂಪರ್. ಅರ್ಜುನ್ ಜನ್ಯ ಅವ್ರಿಗೆ ಪದ್ಮವಿಭೂಷಣ ಕೊಡ್ಸ್ಬೇಕಣ್ಣ ಅಷ್ಟೇ.
ಮಸ್ತಾಗೈತೆ, ಇನ್ನೊಂದ್ಸರಿ ನೋಡ್ಬೋದು, ಇನ್ನೊಂದ್ಸರಿ ನೋಡ್ಬೋದು.
ಫಿಲಂ ಸೂಪರ್ ಆಗಿದೆ. ಆಮೇಲೆ ಶಿವಣ್ಣನ ಪಾತ್ರ ಸೂಪರ್ ಆಗಿದೆ. ಇಬ್- ಇಬ್ರು ಶಿವಣ್ಣ ಮತ್ತೆ ಉಪೇಂದ್ರ ಆ, ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಕತೆ ಮಾತ್ರ ಸೂಪರ್ ಆಗಿದೆ, ಎಲ್ಲೂ ಬೋರ್ ಬರಲ್ಲ. ಇಂಟ್ರೆಸ್ಟ್ ಕೊಟ್ಟು ಕತೆ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಏನಾದ್ರು ಬಿಟ್ಟು ಹಂಗೆ ಬಂದ್ರೆ ಅಥವಾ ಗಮನ ಬೇರೆ ಕಡೆ ಹೋದ್ರೆ ಫಿಲಂ ಇಂಟ್ರೆಸ್ಟ್ ಆಗಿ ನೋಡಕ್ಕಾಗಲ್ಲ. ಚೆನ್ನಾಗಿ ಸೂಪರ್ ಆಗಿದೆ. ಬಟ್ ತುಂಬಾ ಖುಷಿ ಆಯ್ತು, ಸೂಪರ್ ಆಗಿದೆ. ಹಂಡ್ರೆಡ್ ಡೇಸ್ ಪಕ್ಕ.
ಸಿನಿಮಾ ರಿವ್ಯೂ ಹೇಳ್ಬೇಕಾ ಹೆಂಗೈತೆ ಅಂತ? ಆಕ್ಟಿಂಗ್ ಎಲ್ಲ ಚೆನ್ನಾಗ್ ಮಾಡೈತೆ, ಎಲ್ಲರೂ ಮೂರ್ ಜನ ಚೆನ್ನಾಗ್ ಮಾಡೋರೆ. ಬಟ್ ಮಾಡ್ಸಿರೋರು ಮಾತ್ರ ಓವರ್ ಆಕ್ಟಿಂಗ್ ಮಾಡ್ಸೋರೆ. ಸಿನಿಮಾ ಏನೋ ನಿಮ್ ನಿಮಗೆ ಬಿಟ್ಟಿದ್ದು.
ಸರ್ ಮೂವಿ ಅದ್ರ ಲೈಫ್ ಅಲ್ಲಿ ಹೇಗೆ ಕೆ- ಆ, ಕೆಟ್ಟದನ್ನ ಒಳ್ಳೇದನ್ನ ಯಾವ ತರ ನಡ್ಕೋಬೇಕು, ಮೇಲೆ ಹೋದ್ಮೇಲೆ ಯಾವ ತರ ಇರುತ್ತೆ ಜೀವನ ಅನ್ನೋದು ಇದ್ರಲ್ಲಿ ಜೀವನ ಏನಂತ ತೋರ್ಸ್ಕೊಟ್ಟಿದ್ದಾರೆ ಮೂವಿಯಲ್ಲಿ. ಸೂಪರ್. ಅರ್ಜುನ್ ಡೈರೆಕ್ಟರ್ ಸೂಪರ್.
ಜನ ಎಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಹೊಡೆಯೋದು ಬಡಿಯೋದು ಒಂದೇ ತರ ನೋಡಿದ್ದಾರೆ. ಇದು ತುಂಬಾ ಕ್ರಿಯೇಟಿವ್ ಆಗಿದೆ. ಎಲ್ಲ ಬಂದು first day first show Kannada film ನೋಡಿ, ಎಲ್ಲ ಸಪೋರ್ಟ್ ಮಾಡಿ. ಸುಮ್ನೆ ನೋಡಿ ಏನೇನೋ ರಿವ್ಯೂ ಕೊಡ್ಬೇಡಿ. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲ ಸಪೋರ್ಟ್ ಮಾಡಿ ಕನ್ನಡ ಮೂವಿಗೆ. ಶಿವರಾಜ್ ಕುಮಾರ್ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಇಪ್ಪತ್ತು ನಿಮಿಷ ಫುಲ್ ಗೂಸ್ ಬಂಪ್ಸ್. ಎಲ್ಲ ಬಂದು ಮೂವಿ ನೋಡಿ ಅಂತ ಕೇಳ್ಕೊಂತ ಇದೀನಿ ಅಷ್ಟೇ.
ಇಲ್ಲ ಅಣ್ಣ, ಏನಂದ್ರೆ ಈಗ ಯಾರೇ ಮೂವಿ ಮಾಡಿದ್ರೆ ಏನೇ ಆಯ್ತಾದ್ರು ಈಗ ನಮ್ ಜೀವನದಲ್ಲಿ ನಾವ್ ಹಿಂದೆ ಏನ್ ಮಾಡಿರ್ತೀವಿ, ನಾವು ಒಳ್ಳೇದ್ ಮಾಡಿದ್ರೆ ನಮ್ಗೆ ಮುಂದೆ ಒಳ್ಳೇದಾಗುತ್ತೆ, ನಾವ್ ಹಿಂದೆ ಕೆಟ್ಟದ್ ಮಾಡಿದ್ರೆ ನಮ್ ಮುಂದೆ ಕೆಟ್ಟದಾಗುತ್ತೆ ಅಂತ ಈ ಫಿಲಮ್ ಸಾರಾಂಶ ಅಣ್ಣ. ಫಿಲಮ್ ಅಲ್ಲಿ ನಾವು ಹಿಂದೆ ಏನ್ ಮಾಡಿರ್ತೀವಿ ಅನ್ನೋದು ನಮ್ ಮುಂದೆ ನಮ್ಗೆ ಒಳ್ಳೇದಾಗ್ಬೇಕಾ ಕೆಟ್ಟದಾಗ್ಬೇಕಾ ಅನ್ನೋದು ನಿರ್ಧಾರ ಆಗುತ್ತೆ ಅಣ್ಣ. ಮಾರಲ್ ಆಫ್ the story ಏನು ಅಂದ್ರೆ ಅಣ್ಣ, ನಾವು ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗುತ್ತೆ, ನಾವು ಕೆಟ್ಟದ್ ಮಾಡಿದ್ರೆ ಕೆಟ್ಟದಾಗುತ್ತೆ ಅಣ್ಣ.
ಗುರು ಮಸ್ತ್ ಮೂವಿ, ಏನ್ ಹೇಳ್ತೀರಾ, ಕ್ರೇಜ್.
ಸೂಪರ್ ಚೆನ್ನಾಗಿದೆ ಮೂವಿ, ಫುಲ್ ಚೆನ್ನಾಗಿದೆ, ಸೂಪರ್ ಹಿಟ್.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. Super super.
Super ಅಲ್ಲ, ಡೂಪರ್. ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡ್ಬೇಕು, ಎಲ್ಲರಿಗೂ ಅರ್ಥ ಆಗುತ್ತೆ.
ಅಣ್ಣ ಚೆನ್ನಾಗಿತ್ತು ಫಿಲಮ್ ಅಣ್ಣ.
ಚೆನ್ನಾಗಿದೆ.
ಸೂಪರ್ ಸರ್, ಹಂಡ್ರೆಡ್ ಡೇಸ್ ಪಕ್ಕ.
ಸಖತ್ತಾಗಿತ್ತು ಬ್ರೋ, ಸಾಹಸ ಮಾತ್ರ ಮೂವಿ.